ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
Amogha Varsha Coaching Center, Vijayanagara, Bengaluru. Amogha Varsha Coaching Center ರಮಣಗೌಡರವರ ನೇತೃತ್ವದಲ್ಲಿ ಉತ್ತಮ ಕೋಚಿಂಗ್ನ 9 ವರ್ಷಗಳ ಸಾರ್ಥಕ ಸೇವೆಯಿಂದ 10ನೇ ವರ್ಷಕ್ಕೆ ಕಾಲಿಡುತ್ತಿದೆ. ಈ ದಶಕದ ಸಂಭ್ರಮದ ಪ್ರಯುಕ್ತ KAS, PSI, PDO, FDA ತರಗತಿಗಳು ಕೇವಲ 8,000 ರುಗಳ ಶುಲ್ಕದೊಂದಿಗೆ ದಿನಾಂಕ 26.12.2023ರಿಂದ ಪ್ರಾರಂಭವಾಗುತ್ತಿದೆ. ಈ ಸುವರ್ಣಾವಕಾಶವನ್ನು ಸ್ಪರ್ಧಾರ್ಥಿಗಳು ಬಳಸಿಕೊಳ್ಳಿ. ದಾಖಲಾತಿಗಳು 12.12.2023ರಿಂದ 26.12.2023ರವರೆಗೆ ನಡೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Amogha Varsha Coaching Center, Vijayanagara, Bengaluru. Mobile number 9916766911 ಹಾಗೂ 8088776736.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.